ನಮಸ್ಕಾರ ಸ್ನೇಹಿತರೆ, welcome to Vijay Sen YouTube channel. ನಾವು ಎಷ್ಟೇ ರಾಷ್ಟ್ರೀಯವಾದಿ ಆದರೂ ನಮ್ಮ ಅಸ್ಮಿತೆ ತುಂಬಾ ಮುಖ್ಯ. ಅದರಲ್ಲೂ ನಮ್ಮ ಭಾಷೆಯ ವಿಷಯಕ್ಕೆ ಬಂದರೆ ಅದು ತುಂಬಾ ಮುಖ್ಯ. ಮಾತೃಭಾಷೆ ಅಂದ್ರೆ ಅದಕ್ಕೆ ತನ್ನದೇ ಆದ ಗೌರವ ಇರುತ್ತೆ, ಅದಕ್ಕೆ ತನ್ನದೇ ಆದ ಅಸ್ಮಿತೆ ಇರುತ್ತೆ, ಮತ್ತೆ ಅದಕ್ಕೆ ತನ್ನದೇ ಆದ ಇತಿಹಾಸವೂ ಸಹ ಇರುತ್ತೆ. ಆದರೆ ನಿನ್ನೆ KamalHaasan ರವರು ಒಂದು ಕಾರ್ಯಕ್ರಮದಲ್ಲಿ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿರುವುದು ಎಂಬುವ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಒಂದು ವಿವಾದಾತ್ಮಕ ಹೇಳಿಕೆಯು ತುಂಬಾ ಖಂಡನೀಯ. ಕನ್ನಡ ಭಾಷೆಗೆ ತನ್ನದೇ ಆದ ಇತಿಹಾಸವಿದೆ, 4000 ಇತಿಹಾಸವನ್ನು ಹೊಂದಿದೆ. ಇದರಿಂದ ಯಾವುದೋ ಒಂದು ಲಾಭಕ್ಕಾಗಿ ತಮಿಳಿಗರನ್ನು ಹೋಲೈಸಿಕೊಳ್ಳುವುದಕ್ಕಾಗಿ ಕನ್ನಡವನ್ನು ತುಚ್ಛವಾಗಿ ತನಗೆ ಬಂದಂತೆ ತಿರುಚಿದ ಮುಖಾಂತರ, ಅದು ಅಲ್ಲದೆ ಕನ್ನಡ ಭಾಷೆಯ ಇತಿಹಾಸದ ಗಂಧ ಗಾಳಿ ಗೊತ್ತಿಲ್ಲದೆ ಬಾಯಿಗೆ ಬಂದಂತೆ ಹೇಳುವ ಹೇಳಿಕೆಯನ್ನು, ಬಾಯಿಗೆ ಬಂದ ಹೇಳಿಕೆಯನ್ನು KamalHaasan ರವರು ಹೇಳಿದ್ದಾರೆ. ಇದು ತುಂಬಾ ಖಂಡನೀಯ. ನಿಮ್ಮ ಹೇಳಿಕೆಯನ್ನು ವಾಪಸ್ ತೆಗೆದುಕೊಳ್ಳದಿದ್ದರೆ ಜೂನ್ 6ರಂದು ಬಿಡುಗಡೆಯಾಗುತ್ತಿರುವ ನಿಮ್ಮ ಚಿತ್ರ Thug Life ಚಿತ್ರವನ್ನು ಕರ್ನಾಟಕದಲ್ಲಿ ನಿಷೇಧಿಸುತ್ತೇವೆ ಎಂಬುವ ಮಾತನ್ನು ಇಡೀ ಕನ್ನಡಿಗರೇ ಹೇಳುತ್ತಿದ್ದಾರೆ. ಯಾಕೆಂದರೆ ಭಾಷೆ ಅನ್ನುವುದು ತುಂಬಾ ಮುಖ್ಯ. ನಾವು ಎಷ್ಟೇ ರಾಷ್ಟ್ರೀಯವಾದಿಯಾದರೂ ಮೊದಲು ನಮ್ಮ ಅಸ್ಮಿತೆ ಉಳಿಯಬೇಕು. ನಮ್ಮ ಮಾತೃಭಾಷೆಗೆ ನಾವು ಗೌರವವನ್ನು ಕೊಡಬೇಕು. ನಮ್ಮ ಮಾತೃಭಾಷೆಯನ್ನು ನಾವು ಉಳಿಸಿಕೊಳ್ಳಬೇಕು. ನಮ್ಮ ಮಾತೃಭಾಷೆ ಕೇವಲ ಭಾಷೆಯಾಗಿರುವುದಿಲ್ಲ, ಅದು ಒಂದು ಭಾವನೆ ಆಗಿರುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ಕನ್ನಡಿಗರು ಇದನ್ನು ಮನಗಾಣಬೇಕು. ಆ ಹೇಳಿಕೆಯನ್ನು ವಾಪಸ್ ತೆಗೆಯುವ ತನಕ ಅವರನ್ನು ವಿರೋಧಿಸಬೇಕು, ಅವರ ಚಿತ್ರಗಳನ್ನು ವಿರೋಧಿಸಬೇಕಾಗಿದೆ. ಕನ್ನಡಿಗರು ಹಾಗೂ ಕನ್ನಡ ಸಂಘಟನೆಗಳು ಹೇಳುತ್ತಿರುವುದೇನೆಂದರೆ, ನಿಮ್ಮ ಹೇಳಿಕೆಯನ್ನು ವಾಪಸ್ ತೆಗೆದುಕೊಳ್ಳಬೇಕು. ನಿಮ್ಮ ಹೇಳಿಕೆಯನ್ನು ವಾಪಸ್ ತೆಗೆದುಕೊಂಡರೆ ಜೂನ್ 6ರಂದು ನಿಮ್ಮ Thug Life ಚಿತ್ರವು ಬಿಡುಗಡೆಯಾಗಲು ಕರ್ನಾಟಕದಲ್ಲಿ ಅವಕಾಶ ಕೊಡುತ್ತೇವೆ. ಅಂದರೆ ನೀವು ಹೇಳಿದ ಮಾತನ್ನು ವಾಪಸ್ಸು ತೆಗೆದುಕೊಳ್ಳದಿದ್ದರೆ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಚಿತ್ರ Thug Life ಚಿತ್ರವನ್ನು ಕರ್ನಾಟಕದಲ್ಲಿ ಬಿಡುಗಡೆ ಮಾಡುವುದಿಲ್ಲ ಹಾಗೂ ನಿಷೇಧ ಮಾಡುತ್ತೇವೆ, ಬಾಯ್ಕಾಟ್ ಮಾಡುತ್ತೇವೆ ಎಂದು ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ಏಕೆಂದರೆ ಭಾಷೆ ಎನ್ನುವುದು ತುಂಬಾ ಮುಖ್ಯ. ಯಾವುದೇ ವ್ಯಕ್ತಿ ಆಗಿರಬಹುದು, ಯಾವುದೇ ಜನಪ್ರಿಯ ವ್ಯಕ್ತಿ ಆಗಿರಬಹುದು, ಎಂತಹ ಒಳ್ಳೆ ಸ್ಟಾರ್ ಆಗಿರಬಹುದು, ಆತ ಬೇರೆ ರಾಜ್ಯದ ಭಾಷೆಯ ಬಗ್ಗೆ, ಬೇರೆ ರಾಜ್ಯದ ಅಸ್ಮಿತೆಯ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆಯಿಂದಿರಬೇಕು. ಕೇವಲ ತಮ್ಮ ರಾಜ್ಯದವರನ್ನು ಓಲೈಕೆ ಮಾಡಿಕೊಳ್ಳುವುದಕ್ಕೆ ಅಥವಾ ಒಂದು ವರ್ಗದವರನ್ನು ಓಲೈಕೆ ಮಾಡಿಕೊಳ್ಳುವುದಕ್ಕೆ ಬಾಯಿಗೆ ಬಂದಂತಹ ಹೇಳಿಕೆಯನ್ನು ಕೊಡುವುದು ಖಂಡಿಸಬೇಕಾಗಿದೆ, ಜನರು ಖಂಡಿಸಬೇಕಾಗಿದೆ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರವೆಂದರೆ ಆ ಸ್ಟಾರ್ ನಟನಿಗೆ ಇದಕ್ಕೆ ಸರಿಯಾದ ಉತ್ತರವೆಂದರೆ KamalHaasan ರವರು ಹೇಳಿದ ಹೇಳಿಕೆಯನ್ನು ಅವರೇ ವಾಪಸ್ ತೆಗೆದುಕೊಳ್ಳಬೇಕು. ಆಗ ಮಾತ್ರ ಆ ಒಂದು ಚಿತ್ರವನ್ನು ಕರ್ನಾಟಕದಲ್ಲಿ ಪ್ರದರ್ಶನ ಮಾಡಲು ಅವಕಾಶ ಕೊಡುತ್ತೇವೆ. ಇಲ್ಲದಿದ್ದರೆ KamalHaasan ರವರ ಚಿತ್ರವನ್ನೇ ಕರ್ನಾಟಕದಲ್ಲಿ ಬಾಯ್ಕಟ್ ಮಾಡಿದಾಗ ಮಾತ್ರ ಅಂತವರಿಗೆ ಬುದ್ಧಿ ಬರುವುದು ಎಂದು ಈ ವಿಡಿಯೋದಲ್ಲಿ ಹೇಳ್ತೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.